ರೋಲಿಂಗ್ ಶಶಿ.
ಸರ್ವೋದಯ ಕರ್ನಾಟಕ ಪಕ್ಷದ ವಕ್ತಾರರಾದ ವೀರಸಂಗಯ್ಯ ಅವರೀಗ ನಮ್ಮ ಜೊತೆ ಇದ್ದಾರೆ. ಇವತ್ತು ಪಕ್ಷ ಒಂದಷ್ಟು ರೂಪುರೇಷೆಗಳನ್ನು ಸಹ ರೂಪಿಸಿದೆ. ಏನೆಲ್ಲ ನಡೆದಿದೆ ಪೂರ್ಣವಾಗಿ ಹೇಳ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ ತಾಯಿ.
ಸರ್, ಇವತ್ತು ಪಕ್ಷ ರೂಪುರೇಷೆಗಳನ್ನ ರೂಪಿಸಿದೆ, ಹೈಲೈಟ್ಸ್ ಏನು ಸರ್?
9/8/89ನೇ ಇಸ್ವಿ ಪ್ರಾರಂಭ ಆಗಿರ್ತಕ್ಕಂಥ ಸರ್ವೋದಯ ಕರ್ನಾಟಕ ಪಕ್ಷದ ಒಂದು ದೊಡ್ಡ ಇತಿಹಾಸ ಇರತಕ್ಕಂಥ ಒಂದು ಪಕ್ಷ. ಇದರ ಸಂವಿಧಾನ ಸಮಗ್ರ ಇಡೀ ಭಾರತವನ್ನು ಮರುಕಟ್ಟುವಂಥ ದೊಡ್ಡ ಕಲ್ಪನೆ ಇರ್ತಕ್ಕಂಥ ಒಂದು ಸಂಕಲ್ಪ ಹೊಂದಿರತಕ್ಕಂಥ ಪ್ರಣಾಳಿಕೆ ಮತ್ತು ಘೋಷಣೆಗಳು. ಹಿಂದೆ ಕೆ.ಎಸ್. ಪುಟ್ಟಣ್ಣಯ್ಯನವರು, ಅದೇ ರೀತಿ ನಂಜುಂಡಸ್ವಾಮಿಯವರು, ಬಾಬಾಗೌಡ ಪಾಟೀಲ್, ಪುಟ್ಟಣ್ಣಯ್ಯ ಮತ್ತೊಂದು ಸಾರಿ ಶಾಸಕರಾಗಿ ಈಗ 5ನೇ ಸಾರಿ ವಿಧಾನಸಭೆಯನ್ನು ಪ್ರವೇಶ ಮಾಡಿರ್ತಕ್ಕಂಥದ್ದು ಸರ್ವೋದಯ ಕರ್ನಾಟಕದ ದೊಡ್ಡ ಸಾಧನೆ. ದರ್ಶನ್ ಪುಟ್ಟಣ್ಣಯ್ಯನವರು ಮೇಲ್ಕೋಟೆ ಶಾಸಕರಾಗಿ. ಇವತ್ತು ಸರ್ವೋದಯ ಕರ್ನಾಟಕದ ಸಮಗ್ರ ಚಿಂತನ ಮಂಥನ ನಡೆದು ಈಗ ಕರ್ನಾಟಕದಲ್ಲಿ ಏನು ಒಂದು ದೊಡ್ಡ ರಾಜಕೀಯ ಅಸ್ಥಿರತೆ ಉಂಟಾಗಿದೆಯಲ್ಲ, ಒಂದು ಕಾಂಗ್ರೆಸ್ ಪಕ್ಷ ಅಸ್ಥಿರತೆ ಉಂಟಾಗಿರ್ತಕ್ಕ ಒಂದು ಕಡೆ ಕಾಣ್ತಾ ಇದೆ, JDS BJP ಜಂಟಿಯಾಗಿ ಸರ್ವನಾಶ ಆಗ್ತಕ್ಕಂಥ ಕಡೆ ಬಂದಿದೆ, ವಿರೋಧ ಪಕ್ಷವಾಗಿ ಯಾವುದೂ ಕೆಲಸ ಮಾಡ್ತಾ ಇಲ್ಲ. ಇಂಥ ವಿಶೇಷ ಸಂದರ್ಭದಲ್ಲಿ ಚಳುವಳಿಗಳೇ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಕ್ಕಂಥ ಈ ಕಾಲಘಟ್ಟದಲ್ಲಿ ಒಂದು ರಾಜಕೀಯ ಪರ್ಯಾಯವನ್ನು ಕಟ್ಟುವ ಅನಿವಾರ್ಯತೆ ಇದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸರ್ವೋದಯ ಕರ್ನಾಟಕ ಸಭೆ ಇವತ್ತು ಸೇರಿದೆ. ಚಾಮರಸ ಮಾಲಿ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಆಯಿತು. ಕಾರ್ಯಾಧ್ಯಕ್ಷರಾಗಿ ಸರ್ವೋದಯ ಕರ್ನಾಟಕ ಪಕ್ಷದ ಕಾರ್ಯಾಧ್ಯಕ್ಷರಾಗಿ ನಮ್ಮ ಮೇಲ್ಕೋಟೆ ಶಾಸಕರಾಗಿರ್ತಕ್ಕಂಥ ದರ್ಶನ್ ಪುಟ್ಟಣ್ಣಯ್ಯವರನ್ನು ಆಯ್ಕೆ ಮಾಡಿದರು. ಸಂಪೂರ್ಣವಾಗಿ ಸರ್ವಾನುಮತ ಆಯ್ಕೆ ಆಯಿತು. ಅವರು ಕೂಡ ಒಪ್ಪಿ ಇವತ್ತು ಕೆಲಸ ಮಾಡಲಿಕ್ಕೆ ತಯಾರಿ ಮಾಡಿರ್ತಕ್ಕಂಥದ್ದು ಒಂದು ಕಡೆ. ಅದೇ ಜೊತೆಗೆ ಕಾರ್ಯದರ್ಶಿಯಾಗಿ ಕರುಣಾಕರ್ ಅಂತೇಳಿ ಮೈಸೂರಿನವರ ಅತ್ಯಂತ ಪ್ರಭಾವಿ ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು, ಅವರು ಕೂಡ ಇವತ್ತು ಕಾರ್ಯದರ್ಶಿಯಾಗಿ ಆಯ್ಕೆ. ಅಧ್ಯಕ್ಷ ಮತ್ತು ಕಾರ್ಯಾಧ್ಯಕ್ಷರಾಗಿ ಇನ್ನೊಬ್ಬರು ನಮ್ಮ ಅಮ್ಜದ್ ಪಾಷ ಅವರಿದ್ದಾರೆ. ನಾನು ರಾಜ್ಯ ವಕ್ತಾರನಾಗಿ ಕೆಲಸ ಮಾಡ್ತಿದ್ದೀನಿ. ಇನ್ನು ಯಾದವ ರೆಡ್ಡಿ ಅವರು ಉಪಾಧ್ಯಕ್ಷರು ಅದಾರೆ. ಅದೇ ಥರ ಶಿವರಾಜ್ ಅಂತೇಳಿ ಅವರು ಕೂಡ ರಾಜ್ಯ ಖಜಾಂಚಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಕೆಲಸ ಪ್ರೊಸೆಸ್ ನಡೆಸಿದೆ. ಹಂಗಾಗಿ ಇದು ಒಂದು ಸಂಘಟನಾ ನಿಯಮ ಮುಗಿತು. ಆದರೆ ಇವತ್ತು ರಾಜ್ಯದಲ್ಲಿ 31 ಜಿಲ್ಲೆಗಳಲ್ಲಿ ಅತಿ ತೀವ್ರ ಮಳೆ ಹಾವಳಿಯಿಂದಾಗಿ, ಅತಿವೃಷ್ಟಿಯಿಂದಾಗಿ ಸುಮಾರು 23ರಿಂದ 24 ಜಿಲ್ಲೆಗಳ ಬೆಳೆ ಸಂಪೂರ್ಣವಾಗಿ ರೈತರು ನಾಶ. ಸಾವಿರಾರು ಹಳ್ಳಿಗಳಲ್ಲಿ ಉಳ್ಳಾಗಡ್ಡಿ ಕೊಳೆತು ಹೋಗಿ ಹೊಲದಲ್ಲಿ 10 ಎಕರೆ, 20 ಎಕರೆ, 30 ಎಕರೆ, ಬಾಗಲಕೋಟೆ, ಮುಧೋಳ ಎಲ್ಲ ಭಾಗದಲ್ಲಿ ಕೊಳೆತು ನಾಶ ಆಗಿರ್ತಕ್ಕಂಥ ಒಂದು ಕಡೆ.
ಅದೇ ಸಂದರ್ಭದಲ್ಲಿ ಮೆಕ್ಕೆಜೋಳ, ತೊಗರಿ, ಏನು ರೈತರು ಬೆಳೆದಿರ್ತಕ್ಕಂಥ ಎಲ್ಲ ಬೆಳೆ ಸರ್ವನಾಶ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಯಾವುದೇ ವಿರೋಧ ಪಕ್ಷ ಆಗಲಿ ಅಥವಾ ಅಧಿಕಾರ ಮಾಡ್ತಕ್ಕಂಥ ರಾಜಕೀಯ ಪಕ್ಷಗಳು ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಅದನ್ನು ಬಿಟ್ಟು ಈಗಿರ್ತಕ್ಕಂಥ ಮೇಲೆ ಕೇಂದ್ರ ಸರ್ಕಾರದಲ್ಲಿ BJP, including JDS also, Kumaraswamy ಅಲ್ಲಿ ಮಿನಿಸ್ಟರ್ JDS ಇದ್ದಂಗೆ ಅದ, ಅದು ಆ ಪಕ್ಷಗಳು ಅಲ್ಲೇ ಅದಾವೆ. ಕಾಂಗ್ರೆಸ್ ಇಲ್ಲೇ ಐತೆ. ರೈತರು ಬೆಳೆದ್ರ ಬೆಳೆನೇ ಎರಡನೇ ವರ್ಷ ಮೂರನೇ ವರ್ಷ ಮಳೆ ನಿಂಗೈತಿ, ನಮ್ಮ ಸಂಪೂರ್ಣ ನಾಶ ಆಗೈತಿ, ಉಳ್ಳಾಗಡ್ಡಿ ಕೊಳಕಾಗೈತಿ. ಇವ್ರು ನೋಟಿಸ್ ಯಾರಿಗೆ ಕೊಡಬೇಕಾಗಿತ್ತು? ಆ ನೋಟಿಸನ್ನು ಕೆಟ್ಟರ ಉಳ್ಳಾಗಡ್ಡಿ ಕೊಡಬೇಕಾಗಿತ್ತು, ಇಲ್ಲ ಆ ಮಳೆ ಕೊಡಬೇಕಾಗಿತ್ತು. ಅದನ್ನು ಬಿಟ್ಟು 680 ಜನ ರೈತರ ಮೇಲೆ ಬಾಗಲಕೋಟೆಯಲ್ಲಿ ಮುಧೋಳದಲ್ಲಿ ಕೇಸ್ ಹಾಕಿದ್ದಾರೆ. ಕೆನರಾ ಬ್ಯಾಂಕ್ನವರು ಕೋಟಿ ಕೇಸ್ ಹಾಕಿ ನಿಮ್ಮ ಹೊಲ ಹರಾಜಿಡ್ತೀವಿ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಇದು ರೈತರ ಸ್ಥಿತಿ. ಇನ್ನು ರಾಜ್ಯ ಸರ್ಕಾರ ನೋ ರಿಯಾಕ್ಷನ್ ಟುಡೇ.
ರಾಜ್ಯ ಸರ್ಕಾರ ಏನಾದ್ರು ಹೇಳಿದ್ಯಾ ಅದಕ್ಕೆ?
ಇವತ್ತು ಕೂಡ ನಮ್ಮ ರಾಜ್ಯ ಸರ್ಕಾರ ಏನಾದರೂ ಉತ್ತರ ಕೊಟ್ಟಿಲ್ಲ. ಅದಕ್ಕೆ ಕೃಷಿ ಸಚಿವರು ಬಂದಿಲ್ಲ, ಯಾರು ಬಂದಿಲ್ಲ.
ಕೃಷಿ ಸಚಿವರು ಬಂದಿದ್ರ ಅಲ್ಲಿಗೆ?
ಹೆಲಿಕಾಪ್ಟರ್ ಅಣಿಕೆ ನೋಡಿದ್ ಬಿಟ್ಟರೆ ಬೇರೆ ಇನ್ಯಾರು ಬಂದಿಲ್ಲ, ನೋಡಿಲ್ಲ. ಅಲ್ಲಿ ಕೂಡ ಆ ಹೆಲಿಕಾಪ್ಟರ್ ನಮ್ಮ ಭಾಗಕ್ಕೆ ಬಂದಿಲ್ಲ, ನಂಬರ್ 1. ಜೊತೆಗೆ ಅಲ್ಲಿರ್ತಕ್ಕಂಥ ಶಾಸಕರಾಗಲಿ, ಆ ಭಾಗದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಲಿ ಕನಿಷ್ಠ ಗಮನ ಹರಿಸ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಇವತ್ತು ರಾಜ್ಯ ಸರ್ಕಾರ ನಮ್ಮ ಪಾಲಿಗೆ ಸತ್ತಿರ್ತಕ್ಕಂಥ ಸಂದರ್ಭ ಒಂದು ಕಡೆಗೆ ಇದೆ. ಅದಕ್ಕೆ ನಾವು ಮಾನ್ಯ ಸಿದ್ದರಾಮಯ್ಯನವರಿಗೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. The same time ನಾವೊಂದು ದೊಡ್ಡ ಬೃಹತ್ ಆಲೋಚನೆ ಮಾಡಿದ್ವಿ ಕರ್ನಾಟಕದಲ್ಲಿ. ಈ ಮೂರು ರಾಜಕೀಯ ಪಕ್ಷಗಳನ್ನು ಕುಂತ್ರ ರೈತರು, ದಲಿತರು, ಕಾರ್ಮಿಕರು ಇನ್ಯಾರು ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಪರ್ಯಾಯ ರಾಜಕಾರಣವನ್ನು ನಿರ್ಮಿಸಲೇಬೇಕು. ಹಂಗಾಗಿ ಮುಂದೆ ಬರ್ತಕ್ಕಂಥ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಸಮಗ್ರವಾಗಿ ಸರ್ವೋದಯ ಕರ್ನಾಟಕ ಪಕ್ಷದ ಚುನಾವಣೆ ಎದುರಿಸಬೇಕು, ಚುನಾವಣೆಯನ್ನು ಸೃಷ್ಟಿ ಮಾಡಬೇಕು, ಪರ್ಯಾಯ ರಾಜಕಾರಣವನ್ನು ಕರ್ನಾಟಕದಲ್ಲಿ ಕಟ್ಟಲೇಬೇಕಂತಕ್ಕಂಥ ತೀರ್ಮಾನ ಇವತ್ತಾಗಿದೆ.
ಇವತ್ತು ರಾಜಕಾರಣದಲ್ಲಿ ನೇರ ನೇರ ರಾಜಕಾರಣ ಮಾಡಿದ್ರೆ ಮಾಡ್ಬೋದು. ಇಲ್ಲಿ ಕುತಂತ್ರ ಜಾಸ್ತಿ ಆಗಿದೆ, ವೋಟ್ ಚೋರಿ ಶುರುವಾಗಿದೆ. ಈ ಹಳ್ಳಿಯಲ್ಲಿ ಜನ ಮುಗ್ಧರಾಗಿರ್ತಾರೆ, ಅವ್ರಿಗೆ ವೋಟ್ ಚೋರಿ ಬಗ್ಗೆ ನೀವು ಮೊದಲು ಅವೇರ್ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಏನಾದರೂ ಮುಂದೆ ಮಾಡ್ತೀರಾ?
ಇಲ್ಲ, ಒಳ್ಳೆ ಪ್ರಶ್ನೆ ಇಟ್ಟಿದ್ದೀರಿ ನೀವು. ಇವತ್ತು ಬಿಹಾರದಲ್ಲಿ ಆಗಿರ್ತಕ್ಕಂಥದ್ದು, ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥದ್ದು, ಮಹಾರಾಷ್ಟ್ರದಲ್ಲಿ ಆಗಿರ್ತಕ್ಕಂಥದ್ದು, ಪ್ರಜಾಪ್ರಭುತ್ವದಲ್ಲಿ ಆ ಓಟ್ಗಳನ್ನೇ ಕಳ್ಳತನ ಮಾಡ್ತಾರೆ ಅಂದಮೇಲೆ ಇನ್ನು ಪ್ರಜಾಪ್ರಭುತ್ವಕ್ಕೆ ಬೆಲೆ ಎಲ್ಲಿರ್ತಿ, ಮೌಲ್ಯ ಎಲ್ಲಿರ್ತಿ, ಗೆದ್ದಿರೋ ಸರ್ಕಾರಕ್ಕೆ ಮರ್ಯಾದೆ ಎಲ್ಲಿರ್ತದೆ? ಅದು ನಮ್ಮ ಸರ್ಕಾರ ಅಂತ ಒಪ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತಾ? ಇದು ಸಂಪೂರ್ಣ ಸಂವಿಧಾನ ವಿರುದ್ಧ ಆಗಿರ್ತಕ್ಕಂಥ ಕಾರ್ಯ. ಈ ಕಾರ್ಯವನ್ನು ಇಡೀ ಗ್ರಾಮೀಣ ಪ್ರದೇಶದ ಮನೆ ಮನೆಗೂ ಇಲ್ಲಿವರೆಗೆ ಏನು ಕಳ್ತನ ಮಾಡ್ತಾಯಿದ್ರು? ನಮ್ಮ ಹಣ ಕಳ್ತನ ಮಾಡ್ತಿದ್ರು, ನಮ್ಮ ಧಾನ್ಯ ಕಳ್ತನ ಮಾಡ್ತಿದ್ರು, ನಮ್ಮ ಎಲ್ಲ ಸರ್ವನಾಶ ಮಾಡ್ತಿದ್ರು. ಈಗ ನಮ್ಮ ಮತ ಅಂದ್ರೆ ನಮ್ಮ ತನುವನ್ನೇ ಕಳು ಮಾಡ್ತಕ್ಕಂಥ ಕಾಲಘಟ್ಟದಲ್ಲಿ ಭಾರತ ಐತಿ. ಭಾಳ ಹುಷಾರಿಂದ ಇರಬೇಕು. ಜಾಗೃತಿ ಮೂಡಿಸುವ ಕೆಲಸವನ್ನು ಸರ್ವೋದಯ ಕರ್ನಾಟಕ ಕಡ ಖಂಡಿತವಾಗಿ ಕೈಗೆತ್ತೀವಿ.
ಇನ್ನೊಂದು ಸವಾಲಿದೆ ಪಕ್ಷಕ್ಕೆ, ನಿಮ್ಮ ಪಕ್ಷಕ್ಕೆ.
ಹೌದು.
ಏನಂದ್ರೆ ಕರ್ನಾಟಕವನ್ನ ಸಮಗ್ರವಾಗಿ ಹಿಂದಿನ ಹಿರಿಯರು ಒಗ್ಗೂಡಿಸಿದ್ರು. ಇವತ್ತು ಬಲಿತ ರಾಜಕಾರಣಿಗಳು ಹೇಳ್ತಾ ಇದ್ದಾರೆ, ಉತ್ತರ ನೀನ್ ತಗೋ, ದಕ್ಷಿಣ ನಾನು ತಗೋತೀನಿ, ಪೂರ್ವ ನೀನ್ ತಗೋ, ನಾನು ನಾಲ್ಕು ಭಾಗ ಮಾಡಿ ನಾಲ್ಕು ಬಲಿಷ್ಠರು ತಗೊಂಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಈಗ ನಾನು ಜನಕ್ಕೆ ಇದು ಬೇಕಾಗಿಲ್ಲ. ಈ ರಾಜಕಾರಣಿಗಳಿಗೆ ದರ್ಪ ತೋರಿಸ್ಕೊಳ್ಳೋಕೆ ಕರ್ನಾಟಕವನ್ನ ಭಾಗ ಮಾಡಕ್ಕೆ ರೆಡಿ ಆಗಿದ್ದಾರೆ. ನಿಮ್ಮ ಮೇಲೆ ಹೆಚ್ಚಿನ ಹೊರೆ ಇದೆ.
ಹೌದು, ಕರ್ನಾಟಕ ಏಕೀಕರಣಕ್ಕೆ ಅತಿ ಹೆಚ್ಚು ಕೆಲಸ ಮಾಡಿದ್ದು ಉತ್ತರ ಕರ್ನಾಟಕದ ನಮ್ಮ ಜನತೆ. ಏನು ಮೈಸೂರು ಕರ್ನಾಟಕ ಇತ್ತು, ಸಮಗ್ರ ಕರ್ನಾಟಕದ ಕೂಗಿಗೆ ಎಷ್ಟೋ ಜನ ಪ್ರಾಣ ಕೊಟ್ಟು ಕರ್ನಾಟಕದ ಏಕೀಕರಣವನ್ನು ಗಳಿಸಿದ್ದೀವಿ. ಈ ಸಮಗ್ರ ಕರ್ನಾಟಕವನ್ನು ಕೇಕ್ ಥರ ಈ ವಿಲನ್ಗಳು ಹಂಚ್ಕೊಂತಾರೆ, ನಾಲ್ಕು ಭಾಗ ಮಾಡಿ ನೀನು ಇದನ್ನು ತಿನ್ನು, ನಾನು ಇದನ್ನು ತಿನ್ನು ಅಂತ ಸಿನಿಮಾಗಳೆಲ್ಲ ತೋರಿಸ್ತಾ ಇದ್ರು. ಹಿಂಗೆ ಏನಾದರೂ ರಾಜ್ಯವನ್ನು ತುಂಡರಿಸ್ತಕ್ಕಂಥ, ರಾಜ್ಯವನ್ನು ಒಡಿತಕ್ಕಂಥ ಕೆಲಸವನ್ನು ಯಾರೇ ಮಾಡಿ, ಅದು ಉತ್ತರ ಕರ್ನಾಟಕನೋ ದಕ್ಷಿಣ ಕರ್ನಾಟಕನೋ ಮಧ್ಯ ಕರ್ನಾಟಕನೋ ಗೊತ್ತಿಲ್ಲ ನನಗೆ. ಸಮಗ್ರ ಕರ್ನಾಟಕ ಉಳಿಬೇಕು, ಆ ಕರ್ನಾಟಕದ ಏಕೀಕರಣ ಎತ್ತಿಡಿಬೇಕು, ಈ ಕರ್ನಾಟಕನೇ ಕರೆಕ್ಟ್ ಅಂತಕ್ಕಂಥ ಹೋರಾಟವನ್ನು ನಾವು ಖಂಡಿತವಾಗಿ ಮುಂದುವರಿಸ್ತೀವಿ, ಅದನ್ನು ಗಟ್ಟಿಗೊಳಿಸ್ತೀವಿ.
ಈಗ ನವೆಂಬರ್ ಬಂದಿದೆಯಲ್ಲ ಸರ್, ಈ ಸಂದರ್ಭದಲ್ಲಿ ಇಡೀ ರಾಜ್ಯ ಓಡಾಡ್ತಾ ಇದ್ದೀರಾ, ಜನಕ್ಕೆ ಈ ರಾಜಕಾರಣಿಗಳ ಒಳ ಸುಳಿವುಗಳು ಏನಿದ್ದಾವೆ ಅವರು ಜನರಿಗೆ ಹೇಳ್ತೀರಾ?
ಖಂಡಿತ ಹೇಳ್ತೀವಿ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.